ಇನ್ನು ದ್ವೇಷ ಭಾಷಣ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದ್ವೇಷ ಭಾಷಣ ವಿಧೇಯಕಕ್ಕೆ ರಾಜ್ಯಪಾಲರ ಅನುಮೋದನೆ ಇನ್ನೂ ಸಿಗಲಿಲ್ಲ. ಇದು ಸರ್ವಾನುಮತದಿಂದ ಅಂಗೀಕಾರ ಆಗಿರತಕ್ಕಂಥ ಒಂದು ಮಸೂದೆ. ಆ ಮಸೂದೆಗೆ ಇನ್ನೂ ಕೂಡ ಅನುಮೋದನೆ ಸಿಕ್ಕಿಲ್ಲ. ಯಾಕೆ? ದ್ವೇಷ ಭಾಷಣ ವಿಧೇಯಕಕ್ಕೆ ಸಿಗದ ರಾಜ್ಯಪಾಲರ ಅನುಮೋದನೆ, ಇದು ಸರ್ವಾನುಮತದಿಂದ ಅಂಗೀಕಾರ ಆಗಿರತಕ್ಕಂಥ ಮಸೂದೆ. ಮಂಗಳೂರಿನಲ್ಲಿ cm siddaramaiah ಹೇಳಿಕೆ ನೀಡಿದ್ದಾರೆ. ಮಸೂದೆಗೆ ರಾಜ್ಯಪಾಲರು ಸಹಿಯೂ ಹಾಕಿಲ್ಲ, ಆಕ್ಷೇಪಣೆ ಕೂಡ ವ್ಯಕ್ತಪಡಿಸಿಲ್ಲ. ರಾಜ್ಯಪಾಲರು ಯಾವಾಗ ಕರೀತಾರೋ ಆವಾಗ ಹೋಗಿ ಭೇಟಿ ಮಾಡ್ತೇವೆ ಅಂತ cm siddaramaiah ಮಂಗಳೂರಲ್ಲಿ ಹೇಳಿದ್ದಾರೆ. ದ್ವೇಷ ಭಾಷಣ ತಡೆಗೆ ತಂದಿರತಕ್ಕಂಥ ವಿಧೇಯಕಕ್ಕೆ ಇನ್ನೂ ರಾಜ್ಯಪಾಲರ ಅನುಮೋದನೆ ಸಿಕ್ಕಿಲ್ಲ. ಇದು ರಾಜ್ಯ ರಾಜಕಾರಣದಲ್ಲಿ ಮತ್ತೆ ಒಂದು ದೊಡ್ಡ ಚರ್ಚೆಗೆ ಕಾರಣ ಆಗಿದೆ. ಈ ಬಗ್ಗೆ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸ್ಪಷ್ಟ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ವಿರುದ್ಧ BJP ಯವರು ರಾಜ್ಯಪಾಲರನ್ನ ನಾಳೆ ಭೇಟಿಯಾಗಿ ಮನವರಿಕೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ.
ಅದು ಸರ್ವಾನುಮತಿ ಇದರಿಂದ ಪಾಸಾಗಿರ್ತಕ್ಕಂಥ ಬಿಲ್ಲು. ಅವರು ಇನ್ನೂ ತಿರಸ್ಕಾರನೂ ಮಾಡಿಲ್ಲ, ಮತ್ತು ವಾಪಸ್ಸು ಕಳಿಸಿಲ್ಲ, ಮತ್ತು ಅಕ್ಸೆಪ್ಟು ಮಾಡಿಲ್ಲ, ಅಂಕಿತನೂ ಹಾಕಿಲ್ಲ. ಅದಕ್ಕೆ ನೋಡೋಣ, ಅವರು ಯಾವಾಗ ಕರೀತಾರೆ ಆಗ ಹೋಗಿ ಎಕ್ಸ್ಪ್ಲೈನ್ ಮಾಡ್ತೀವಿ.
ದ್ವೇಷ ಭಾಷಣದ ಮಸೂದೆ ವಿರುದ್ಧ BJP ಯವರು ರಾಜ್ಯಪಾಲರನ್ನ ನಾಳೆ ಭೇಟಿಯಾಗಿ ಮನವರಿಕೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ.
ಅದು ಸರ್ವಾನುಮತಿ ಇದರಿಂದ ಪಾಸಾಗಿರ್ತಕ್ಕಂಥ ಬಿಲ್ಲು. ಅವರು ಇನ್ನೂ ತಿರಸ್ಕಾರನೂ ಮಾಡಿಲ್ಲ, ಮತ್ತು ವಾಪಸ್ಸು ಕಳಿಸಿಲ್ಲ, ಮತ್ತು ಅಕ್ಸೆಪ್ಟು ಮಾಡಿಲ್ಲ, ಅಂಕಿತನೂ ಹಾಕಿಲ್ಲ. ಅದಕ್ಕೆ ನೋಡೋಣ, ಅವರು ಯಾವಾಗ ಕರೀತಾರೆ ಆಗ ಹೋಗಿ ಎಕ್ಸ್ಪ್ಲೈನ್ ಮಾಡ್ತೀವಿ.